ಕಶ್ಯಪ್ ಅವರೇ, ಇದನ್ನು ಇಂಥ ವಿಚಾರಗಳನ್ನು ಸಾಲ್ವ್ ಮಾಡೋದು ಹೇಗೆ? ಏನಕ್ಕೆ ಅದಕ್ಕೆ ಸರ್ವಪಕ್ಷ ನಿಯೋಗ, ಇದು ಸರ್ವಪಕ್ಷ ನಿಯೋಗ ಅಂತ ಮಾತಾಡ್ತಾ ಇದ್ದೀರಲ್ಲ, ಇದು ಅವತ್ತು ತೂತು ಮೇಮೆ ತೂತು ಮೇಮೆ ನಡೀತಾನೇ ಇದೆ. ಇದು ಬಳ್ಳಾರಿಯಲ್ಲಿ ಎರಡು ಪಕ್ಷಗಳವ್ರು ಮಾತಾಡಿದ್ರ, ಪ್ರಾಜ್ಞರು ತಿಳ್ಕೊಂಡಿರೋರು ಮಾತಾಡಿದ್ದೀರಾ, ಒಂದು ಕಡೆ ಸಭೆ ಸೇರಿದ್ರಾ?
ನೋಡಿ ನೋಡಿ ಸರ್,
ಈಗ ಏನಾಗುತ್ತೆ, ಬೇರೆ ಕಡೆ ಘರ್ಷಣೆ ಆದರೆ ಎಲ್ಲ ಧರ್ಮೀಯರನ್ನ ಸೇರಿಸ್ಬಿಟ್ಟು ನಾವು ಮಾತಾಡ್ಬಿಟ್ಟಿದ್ದೀವಿ, ಕೂರಿಸಿದ್ದೀವಿ, ಶಾಂತಿ ಸಭೆ ಮಾಡ್ತೀವಿ ಅಂತ. ಎಲ್ಲಿ ಬಳ್ಳಾರಿಯಲ್ಲಿ ಯಾವ ಶಾಂತಿ ಸಭೆ ಮಾಡ್ತಾ ಇದ್ದೀರಿ ನೀವು?
ನೋಡಿ ಸರ್,
ಸೊ SP ಗೆ ಸಸ್ಪೆಂಡ್ ಮಾಡೋದ್ರಲ್ಲಿ ಬ್ಯುಸಿ ನೀವು.
ನೋಡಿ ಸರ್, ಬಳ್ಳಾರಿ ಶಾಂತಿಯುತವಾಗಿಯೇ ಇತ್ತು. ಯಾವಾಗ
ಈಗ ಸ್ಕೂಲಲ್ಲಿ 4 ಮಕ್ಕಳು ಫೇಲ್ ಆದರೆ ಹೆಡ್ ಮಾಸ್ಟರ್ನ ಸಸ್ಪೆಂಡ್ ಮಾಡಲ್ಲ. ಇನ್ಯಾವುದೋ ಸರ್ಕಾರಿ ಕಚೇರಿಯಲ್ಲಿ ಏನೋ ತೊಂದರೆ ಆಗೋಯ್ತು, ಫೈಲ್ ಯಾವುದೋ ಮೂವ್ ಆಗಿಲ್ಲ ಅಂದರೆ ಯಾವುದೇ ಅಧಿಕಾರಿನೂ ಸಸ್ಪೆಂಡ್ ಮಾಡಲ್ಲ. ಬೇರೆ ಕಡೆ ಎಲ್ಲೂ ಸಸ್ಪೆಂಡ್ ಮಾಡಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಆ ವ್ಯಕ್ತಿ ಅವತ್ತಷ್ಟೇ ಚಾರ್ಜ್ ತೊಗೊಂಡಿದ್ದಾರೆ. ಅಲ್ಲಿಗೆ ಚಾರ್ಜ್ ತೊಗೊಂಡು ಬರೋಷ್ಟರಲ್ಲಿ ಒಂದು ಅನುಚಿತ ಘಟನೆ ನಡೆದು ಹೋಯ್ತಲ್ಲಿ. ಅಷ್ಟಕ್ಕೆಲ್ಲ ಸಸ್ಪೆಂಡ್ ಮಾಡಿಬಿಟ್ರೆ ಅಂದರೆ ನಾವೇನೋ ಕ್ರಮ ಜರುಗಿಸಿದ್ದೀವಿ, ಚಿನ್ನಸ್ವಾಮಿ ಸ್ಟೇಡಿಯಂ ಕಾಲು ತುಳಿತ ಆಗೋಯ್ತು, ಮಾಡು ದಯಾನಂದ್ ಸಸ್ಪೆಂಡ್, ಒಂದು ಒಟ್ಟ ಸಸ್ಪೆಂಡ್ ಅಂದ್ಬಿಟ್ರೆ ದೊಡ್ಡ ನ್ಯೂಸ್ ಹೆಡ್ಲೈನು, ಓ ಸರ್ಕಾರ ಏನೋ ಮಾಡ್ತಿದ್ಯಪ್ಪ ಅಂತ ಆ ಒಂದು ಇಮೇಜು ಮೇಂಟೈನ್ ಮಾಡೋಕ್ಕೆ ಒದಾಡ್ತಿದ್ದೀರಾ ನೀವು ಅಂತ.
ನೋಡಿ ಸರ್, ಇವಾಗ ಅಧಿಕಾರಿ ಚಾರ್ಜ್ ತೊಗೊಂಡಿದ್ದಾರೆ 1 hour 2 hour 30 minutes.
ಹ್ಞೂ ಹ್ಞೂ
ಅವರು ಆ ಮನಸ್ಥಿತಿ ಇಟ್ಕೊಂಡು, ಆ ಸ್ಥೈರ್ಯ ಇಟ್ಕೊಂಡು ಆ ಹುದ್ದೆಗೆ ಹೋಗಿದ್ದಾರೆ ಸರ್.
ಹ್ಞೂ ಹ್ಞೂ
ಅವ್ರಿಗೆ ಅವರು ಎಲ್ಲದಕ್ಕೂ ರೆಡಿಯಾಗಿರಬೇಕು. ಹಂಗೆ ಎಲ್ಲದಕ್ಕೂ ರೆಡಿಯಾಗಿರಬೇಕು ಅಂತ, ಸಸ್ಪೆಂಡ್ ಆಗೋಕ್ಕೂ ರೆಡಿಯಾಗಿರಬೇಕು ಅಂತ ನಾನು ಹೇಳ್ತಾ ಇಲ್ಲ.
ಹ್ಞೂ ಹ್ಞೂ
ಯಾವ ಪರಿಸ್ಥಿತಿಯನ್ನು ನಿಭಾಯಿಸಲಿಕ್ಕೆ ಅವರು ರೆಡಿಯಾಗಿರಬೇಕು.
ಹ್ಞೂ
ನಾನು ಆ ಚಾರ್ಜ್ ತೊಗೊಂಡು 5 ನಿಮಿಷಕ್ಕೆ ನನ್ನ ಕೈಯಲ್ಲಿ ಮಾಡೋಕ್ಕಾಗಲ್ಲ, no, that is not the answer.
ಹ್ಞೂ ಹ್ಞೂ
ಆ ಚಾರ್ಜ್ ತೊಗೊಂಡು 5 ನಿಮಿಷಕ್ಕೆ ಏನೋ ಒಂದು ಅನಾಹುತ ಆಗಬೇಕು, we should control, that's why they join that post.
ಹ್ಞೂ ಹ್ಞೂ ಹ್ಞೂ
ನಾವು ನೀವು ಹೋಗೋಕ್ಕಾಗತ್ತಾ? ಹೋಗೋಕ್ಕಾಗಲ್ಲ. ಏನೋ ಒಂದು ದೊಡ್ಡ ಒಂದು ಎಕ್ಸಾಮ್ ಬರ್ದು ಪಾಸಾಗಿ ಆ ಹುದ್ದೆಗೆ ಹೋಗಿದ್ದಾರೆ, ಅದಕ್ಕೆ ಆ ಜಾಗಕ್ಕೆ ಹೋಗಿದ್ದಾರೆ.
ಹ್ಞೂ
ಯಾಕಂದರೆ ಅವ್ರು ನಿಭಾಯಿಸೋ ಶಕ್ತಿ ಇದೆ ಅಂತ ಅವ್ರಿಗೊಂದು ಹುದ್ದೆ ಕೊಟ್ಟಿದ್ದೀವಿ.
ಹ್ಞೂ
ಆ ಹುದ್ದೆನ ಅವರು 5 ನಿಮಿಷ ಆಗಿದೆ ನಂದು ಅಧಿಕಾರ ತೊಗೊಂಡು ನಾವು ಮಾಡೋಕ್ಕಾಗಲ್ಲ, that is not the answer.
ಹ್ಞೂ
5 ನಿಮಿಷ ಆಗಲಿ, 10 ನಿಮಿಷ ಆಗಲಿ, ಅರ್ಧ ಗಂಟೆ ಆಗಲಿ, 1 ಗಂಟೆ ಆಗಲಿ, 100 ದಿವಸ ಆಗಲಿ, ಆ ಸ್ಥಳದಲ್ಲಿ ಏನು ನೀವು ಕ್ರಮ ತಗೋಬೇಕಾಗಿತ್ತು ಆ ಕ್ರಮ ತಗೊಂಡು ಆ ಘಟನೆ ನಡೀದೇ ಇರಂಗೆ ನೋಡ್ಕೋಬೇಕು.
ಹ್ಞೂ ಹ್ಞೂ
ಬೆಳಗ್ಗೆನೇ ಒಂದು 4 ಗಂಟೆ
ಕಶ್ಯಪ್ ಜಿ, ಈ ಥರ ಆಗ್ಬಿಟ್ರೆ ಇಡೀ ವರ್ಲ್ಡ್, ನೀವು ಹೇಳಿದ ಆದರ್ಶ ಲೈನಲ್ಲೇ ಹೋಗ್ಬಿಟ್ರೆ ಇಡೀ ವರ್ಲ್ಡೇ ಕ್ರೈಮ್ ಫ್ರೀ ಆಗಿಬಿಡ್ಬೇಕು. ಪೊಲೀಸ್ ಸಿಸ್ಟಮ್ ಇದೆ, ನಮ್ಮಲ್ಲಿ ಒಂದೇ ಒಂದು ಕ್ರೈಮ್ ನಡೆಯಲ್ಲ. ಅಥವಾ ಕ್ರೈಮ್ ನಡೀತು, ಇಲ್ಲೊಂದು ರೇಪ್ ಆಯಿತು ಇವರಲ್ಲಿ, ಸಸ್ಪೆಂಡ್ ಮಾಡು SP ನ, ಸಸ್ಪೆಂಡ್ ಮಾಡು ಕಮಿಷನರ್ ಅಂತ ಹೋಗ್ಬಿಟ್ರೆ ಇಡೀ ಇಂಡಿಯಾದಲ್ಲಿ ಒಬ್ಬನೇ ಒಬ್ಬ SP ಇರೋಕ್ಕೆ ಸಾಧ್ಯ ಇಲ್ಲ, ಒಬ್ಬನೇ ಒಬ್ಬ ಕಮಿಷನರ್ ಇರೋಕ್ಕೆ ಸಾಧ್ಯ ಇಲ್ಲ.
ನೋಡಿ ಸರ್,
ಇದೇ ರೂಲಲ್ಲಿ ಹೋಗ್ಬಿಟ್ರೆ ಆಕ್ಸಿಡೆಂಟ್ ಆಯಿತು, ಡ್ರೈವರ್ ಸಸ್ಪೆಂಡ್ ಮಾಡ್ಬಿಡು, ಆಕ್ಸಿಡೆಂಟ್ ಆಯಿತು, ಸಾರಿಗೆ ಮಂತ್ರಿ ಸಸ್ಪೆಂಡ್ ಮಾಡ್ಬಿಡು, ಪಾಠ ಕಲೀಲಿಲ್ಲ ಶಿಕ್ಷಕ ಸಸ್ಪೆಂಡ್ ಮಾಡು ಅಂತ ಹೋಗ್ಬಿಟ್ರೆ ಎಲ್ಲ ಅಷ್ಟೇ ಗೊತ್ತಾಗ್ಬಿಟ್ಟಿದ್ದೀರಿ.
ಸರ್ ಅದು
ಈಗ ಪಾರ್ಟಿನಲ್ಲಿ ಮುಖ್ಯಮಂತ್ರಿ ಇದ್ದೀರಿ, DCM ಇದ್ದಾರೆ, ಮಿನಿಸ್ಟರ್ಗಳಿದ್ದೀರಿ, ನೀವುಗಳಿದ್ದುಕೊಂಡು ನಿಮ್ಗಳ ಮಾತೇ ನಿಮ್ಮ ಪಕ್ಷದ ಕಾರ್ಯಕರ್ತರು ಕೇಳದೇ ಇದ್ದಾಗ ಪೊಲೀಸ್ ಮೇಲೆ IPS ಮೇಲೆ ಎತ್ತಾಕ್ಬಿಟ್ಟು ಸಸ್ಪೆಂಡ್ ಮಾಡ್ಬಿಟ್ಟು ಅವ್ರನ್ನ ಮನೆ ಕಳಿಸ್ಬಿಡ್ತೀರಾ ನೀವು?
ಸರ್ ಕಾರ್ಯಕರ್ತರು ದೂರದ ಮಾತು.
ಹಾಂ ಹಾಂ, ನಿಮ್ಮ ಮಾತೇ ಕೇಳಲ್ಲಪ್ಪ ನಿಮ್ಮ ಕಾರ್ಯಕರ್ತರು.
ನೋಡಿ ಸರ್, ನೋಡಿ ಸರ್, ಇವಾಗ ಉನ್ನತ ಹುದ್ದೆಗೆ ಹೋಗ್ಬೇಕಾದ್ರೆ they will go rigorous training and ಪ್ರೊಸೀಜರ್ನೆಲ್ಲ follow ಮಾಡಿರ್ತಾರೆ.
ಹ್ಞೂ ಹ್ಞೂ
ಅಂಡರ್ಗೋ ಹೋಗಿರ್ತಾರೆ.
ಹ್ಞೂ
ಹಂಗನ್ಬಿಟ್ಟು ಜವಾಬ್ದಾರಿಯಿಂದ ನಾವು ಯಾರೂ ನುಂಚ್ಕೊಳಕ್ಕಾಗೋದಿಲ್ಲ.
ಹ್ಞೂ
ನಾವು ಡಿಸೆಂಟ್ರಲೈಸ್ ಮಾಡಿದ್ದೀವಿ.
ಹ್ಞೂ
ಆ ಜಿಲ್ಲೆಗೆ ಒಬ್ಬರು SP L ಇದು ತಲತಲಾಂತರ ನಡ್ಕೊಂಬಂದಿರಬೇಕಾದ್ರೆ ನಾವು ಅಧಿಕಾರ ಕೊಟ್ಟು ಒಂದು ಅರ್ಧ ಗಂಟೆಯಲ್ಲಿ ಒಂದು ಗಂಟೆ ಆಗಿದೆ ಅವ್ರನ್ನ ಮಾಡಬಾರ್ದು.
ಹ್ಞೂ
No no no, that is not the way of working.
ಹ್ಞೂ ಹ್ಞೂ But ultimate solution ಅದು.
ಅಲ್ಟಿಮೇಟ್ ಸೊಲ್ಯೂಷನ್ನು ನೋಡಿ, ತನಿಖೆ ಆಗುತ್ತೆ.
ಓಕೆ.
ತನಿಖೆಯಲ್ಲಿ ಯಾರು ತಪ್ಪಿಸ್ತಾರೋ ಅವ್ರನ್ನ ತಲೆದಂಡ ಮಾಡೋಣ.
ಹ್ಞೂ ಹ್ಞೂ
ಇವಾಗ ಅವರ ಇದರಲ್ಲಿ ಲೋಪ ಕಂಡು ಬಂದಿದೆ ಇನಿಷಿಯಲ್ ಇದರಲ್ಲಿ, ನಾವು ಸಸ್ಪೆಂಡ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನಾವು ತನಿಖೆ ನಡೆಯುತ್ತೆ, ಏನು ಅವ್ರದ್ದು ಅಚಾತುರ್ಯ ಇಲ್ಲ ಅಂದರೆ ನಾವು ರಿವೋಕ್ ಮಾಡಿ ಅವ್ರನ್ನ ಡ್ಯೂಟಿಗೆ.
ಫೈನ್. ಅನಿಲ್ ಅವರೇ, ಶಿಸ್ತಿನ ಪಕ್ಷ ಅಂತ ಹೇಳ್ಕೊಳ್ತಾ ಇರ್ತೀರಿ, ಶಿಸ್ತಿನ ಪಕ್ಷ ನೀವು ಇದ್ದೀರಿ, ನೀವು ಬಳ್ಳಾರಿ BJP ಜಿಲ್ಲಾಧ್ಯಕ್ಷರಿದ್ದೀರಿ ನೀವು ಅನಿಲ್ ಕುಮಾರ್ ಮೋಕಾ ಅವರೇ. ನಿಮ್ಮ ಪಾರ್ಟಿನಲ್ಲಿ ನಿಮ್ಮ ಮಾತು ಯಾರು ಕೇಳೋರು ಇರಲಿಲ್ವಾ ಅಲ್ಲಿ? ಜಿಲ್ಲಾಧ್ಯಕ್ಷರ ಮಾತಿಗೇನು ಬೆಲೆ ಇಲ್ಲ ಅಲ್ಲಿ, ಇಡೀ ಬಳ್ಳಾರಿ ಜಿಲ್ಲೆ ಮಾತಿಗೇನು ಬೆಲೆ ಇಲ್ಲ ಅಲ್ಲಿ. ಒಬ್ಬ ಅಧ್ಯಕ್ಷರಿದ್ದಾರೆ, ಗಲಭೆ ಮಾಡಬಾರ್ದು, ನಾವು ಗಲಾಟೆ ಮಾಡಬಾರ್ದು, ಅವ್ರು ಪ್ರವೋಕ್ ಮಾಡ್ಕೊಂಡ್ರೆ ಮಾಡ್ಕೊಂಡು ಹೋಗಲಿ, ನಾವು ಇದಕ್ಕೆಲ್ಲ ತಲೆ ಕೊಡಬಾರ್ದು, ಸಮಸ್ಯೆ ಆಗುತ್ತೆ, ನಮ್ಮ ಪಾರ್ಟಿ ಶಿಸ್ತಿದ್ದಾರೆ, ಎಂಥ ಶಿಸ್ತಿನ ಪಾರ್ಟಿ ನಮ್ಮದು, ಇದೆಲ್ಲ ಇಲ್ವಾ ನಿಮ್ಮ ಪಾರ್ಟಿನಲ್ಲಿ? ಬಿಟ್ಬಿಟ್ಟಿದ್ದಾರಾ ಬಳ್ಳಾರಿ ಭಾಗದಲ್ಲಿ? ಪ್ರೊಹಿಬಿಟೆಡ್ಡಾ ಅಲ್ಲಿ ಡಿಸಿಪ್ಲಿನು ಬಳ್ಳಾರಿಲಿ?
ಯಾಕೆ ನಿಮ್ಮ ಪಾರ್ಟಿಯಲ್ಲಿ ಇದೆಯಾ?
ಹ್ಞೂ
ನಿಮ್ಮ ಪಾರ್ಟಿಯಲ್ಲಿ ಹಿಂಗೆ ಶಿಸ್ತಿದ್ದಿದ್ರೆ ನೀವು ಹಿಂಗೆ ಗೂಂಡಾಗಳ ಥರ ನೀವು ಹಿಂಗೆ ಹಲ್ಲೆ ಮಾಡ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ನೆನಪಿಟ್ಕೊಳ್ಳಿ. ಇದನ್ನ ನಮ್ಮಲ್ಲಿ ಪಾರ್ಟಿಯಲ್ಲಿ ಶಿಸ್ತಿರೋದಕ್ಕೇನೆ, ನಮ್ಮ ಪಾರ್ಟಿಯಲ್ಲಿ ಶಿಸ್ತಿರೋದಕ್ಕೆ ಇಷ್ಟು ತಾಳ್ಮೆಯಿಂದಿದ್ದೀವಿ.
ಹ್ಞೂ ಹ್ಞೂ
ನೀವು ಮನೆಗಳಿಗೆ ಕಾರ್ಯಕರ್ತರ ಮನೆಗಳಿಗೆ ನುಗ್ತೀರಿ.
ಹ್ಞೂ
ನಮ್ಮ ಕಾರ್ಯಕರ್ತರ ಮೇಲೆ, ಮಹಿಳಾ ಕಾರ್ಯಕರ್ತರ ಮೇಲೆ, ನಮ್ಮ ಕಾರ್ಯಕರ್ತರ ಮೇಲೆ ನೀವು ಹಲ್ಲೆ ಮಾಡಿದ್ದೀರಿ.
ಹ್ಞೂ ಹ್ಞೂ
ಮಹಿಳೆಯರು ಅಂದೇನೆ ಹಲ್ಲೆ ಮಾಡಿದ್ದೀರಾ.
ಹ್ಞೂ
ನೀವು ಕಾಂಗ್ರೆಸ್ಸಿನ ಇಷ್ಟು ವರ್ಷಗಳ ನೀವು ಕಾಂಗ್ರೆಸ್ಸಿನ ಬಹಳ ಶಿಸ್ತು ಇರುವಂಥ ಪಾರ್ಟಿ ಅಲ್ಲ, ನೀವು ದೊಣ್ಣೆಗಳು ಹಿಡ್ಕೊಳ್ಳುವಂಥ ನಿಮ್ಮ ಶಿಸ್ತ ನಿಮ್ಗೆ ಕಲ್ಸಿರೋಂಥದ್ದು ಇದು.
ಹ್ಞೂ ಏ ರೆಡ್ಡಿ ಕಡೆಯವ್ರು ದೊಣ್ಣೆ ಹಿಡ್ಕೊಂಡವ್ರಿ ಅಲ್ಲಿ ಅನಿಲ್ ಅವರೇ, ರೆಡ್ಡಿ ಕಡೆಯವ್ರು ದೊಣ್ಣೆ ಹಿಡ್ಕೊಂಡಿದ್ದಾರೆ ಅಲ್ಲಿ.
ಕಲ್ಲುಗಳು ತೂರಾಡೋದಕ್ಕೆ ನಿಮ್ಮ ಶಿಸ್ತು ಕಲ್ಸಿರೋದು. ಫಸ್ಟು ನೀವು ಶಿಸ್ತನ್ನ ಕಲೀರಿ.
ಅಲ್ಲ ರೀ, ಇಲ್ಲಿ ಕೇಳಿಸ್ಕೊಳ್ಳಿ ಅನಿಲ್ ಅವರೇ, ರೆಡ್ಡಿ ಕಡೆಯವರು, ಅನಿಲ್ ಅವರೇ
ನೀವು ಯಾರು ರೆಡ್ಡಿಗಳು ಹಿಡ್ಕೊಂಡು ನೀವು ಕೇಳ್ತಾ ಇರೋದು
ಕೇಳಿಸ್ಕೊಳ್ರಿ ಪೂರ್ತಿ. ಈಗ ಕಾಂಗ್ರೆಸ್ ಕಾರ್ಯಕರ್ತರು ಸರಿ ಇಲ್ಲ, ಅಯ್ಯೋ ಪೂರ್ತಿ ಕೇಳಿಸ್ಕೊಳ್ಳೋದಿಲ್ಲ ನೀವು ಅನಿಲ್ ಅವರೇ.
ಬಿಜೆಪಿಯ ಕಾರ್ಯಕರ್ತರು. ಹೇಳಿ ಸರ್.
ಕಾಂಗ್ರೆಸ್ ಕಾರ್ಯಕರ್ತರು ಸರಿ ಇಲ್ಲ, ನಿಮ್ಮ ಪ್ರಕಾರ ಪೆಟ್ರೋಲ್ ಬಾಂಬ್ ಇಟ್ಕೊಂಡು ಬಂದಿದ್ರು, ದೊಣ್ಣೆ ಇಟ್ಕೊಂಡು ಬಂದಿದ್ರು, ಹಾಗಂತ ರೆಡ್ಡಿ ಕಡೆಯವರು ಫ್ಲವರ್ ಬೊಕೆ ಇಟ್ಕೊಂಡು ನಿಂತಿರ್ಲಿಲ್ಲ ಅಲ್ಲ ಅಲ್ಲಿ? ಫ್ಲವರ್ ಬೊಕೆ ಇಟ್ಕೊಂಡು ಬಂದಿದ್ರ ಅಲ್ಲಿ ರೆಡ್ಡಿ ಕಡೆಯವರು? ಸರಿಯಾಗಿರೋ ಲಾಠಿಗಳು ಇಟ್ಕೊಂಡು ನಿಂತಿದ್ದೀರಿ ನೀವು. ಶಿಸ್ತಿನ ಪಾರ್ಟಿ, ಸೋಕಾಲ್ ಶಿಸ್ತಿನ ಪಾರ್ಟಿ, ಸೋಕಾಲ್ ಡಿಸಿಪ್ಲಿನ್ ಪಾರ್ಟಿ ನಿಮ್ಮದು.
ಏನು ಬಂದ್ರೆ ನಾನು ಹೌದು, ಅಂದ್ರೆ ಬಂದ್ರೆ ತಲೆಗಿಲೆ ಎಲ್ಲ ನಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿದ್ದಾರೆ.
ಹಾಂ
ಸುಮಾರು 6-7 ಜನರ ಮೇಲೆ ಹಲ್ಲೆ ಮಾಡಿದ್ದಾರೆ, ಹೊಲಿಗೆ ಬಿದ್ದಿದೆ.
ಹಾಂ ಹ್ಞೂ
ಈಗ ಇಷ್ಟಾದ್ರೂ ಕೂಡ ನಾವೇನು ಇವ್ರು ನೋಡ್ತಾ ಸುಮ್ಮನೆ ಕುಡ್ಕೊಂಡು ನಿಮ್ಗೇನು ಬೊಕ್ಕೆ ಕೊಟ್ಟು welcome ಮಾಡೋಕ್ಕಾಗುತ್ತಾ?
ಹ್ಞೂ ಹಾಂ
ಸೆಲ್ಫ್ ಡಿಫೆನ್ಸು ಹಾಗೆ ಆಗುತ್ತೆ.
ಸ್ವಾಮಿ ಅದನ್ನು
ಓಕೆ.
ಈಗ ಈಗ ನಿಮ್ಮನೆಗೆ ಯಾರಾದ್ರೂ ನುಗ್ಗಿದಾಗ ನೀವು ಸೆಲ್ಫ್ ಡಿಫೆನ್ಸ್ ನೀವು ಮಾಡ್ಕೊಳ್ಳಲ್ವಾ ನೀವು?
ಹಾಂ ಹಾಂ ಹೌದು. ಹಾಂ ಹ್ಞೂ ಮುಂದೆ ಕೇಳಿ, ಮಾತಾಡ್ತೀನಿ ಆಮೇಲೆ, ಮುಂದೆ ಕೇಳಿ ಆಯ್ತಾ?
ಹೌದಾ? ಮತ್ತೆ ಈಗ ನೀವು ಶಿಸ್ತಿನ ಪಾರ್ಟಿ,
ನಾನು ಕೇಳ್ತಿರೋದಿಲ್ಲಿ, ನಾನು ಕೇಳ್ತಿರೋದು ಅನಿಲ್ ಕುಮಾರ್ ಮೋಕಾ, ಅನಿಲ್ ಕುಮಾರ್ ಮೋಕಾ, ಅನಿಲ್ ಕುಮಾರ್ ಮೋಕಾ ಬಳ್ಳಾರಿ ಬಿಜೆಪಿ ಜಿಲ್ಲಾಧ್ಯಕ್ಷರು.
ಶಿಸ್ತಿನ ಪಾರ್ಟಿ ಅಂತ ಹೇಳ್ತೀರಲ್ಲ ನಿಮ್ಮಲ್ಲಿ
ಏನು ಕಂಟ್ರೋಲ್ ಮಾಡಿದ್ರಿ ಕಾರ್ಯಕರ್ತರನ್ನ? ರಾಮುಲು ಬಂದರು, ರಾಮುಲು ಬಂದರು, ಕಂಟ್ರೋಲ್ ಆಗಲಿಲ್ಲ. ಅಲ್ಲಿ ಜನ ನುಗ್ಗಿದ್ರು, ಕಂಟ್ರೋಲ್ ಆಗಲಿಲ್ಲ. ಕಲ್ಲು ತೂರಾಟ ಆಯಿತು, ಕಂಟ್ರೋಲ್ ಆಗಲಿಲ್ಲ. ಖಾರದ ಪುಡಿ ಎರಚಿದ್ರು ಅಂತಾರೆ, ಲಾಠಿ ಹಿಡ್ಕೊಂಡಿದ್ರು ಅಂತಾರೆ, ಗನ್ ಶೂಟ್ ಮಾಡಿದ್ರು ಅಂತಾರೆ. ಭರತ್ ರೆಡ್ಡಿ ಇವತ್ತು ಹೇಳ್ತಾರೆ, ನನ್ನ ಕಾಲ ಹತ್ರ ಬುಲೆಟ್ ಬಿದ್ದಿತ್ತಲ್ಲ, ಅದನ್ನ ಯಾರು ಹೊಡೆದಿದ್ದು ಅಂತ ಕೇಳ್ತಾರೆ ಅವರು. ಯಾರಿಗೆ ಉತ್ತರ ಕೊಡ್ಬೇಕಿಲ್ಲಿ?
ಸಾಹೇಬ್ರೆ. ಹೌದು, ಒಂದ್ ನಿಮಿಷ, ಕಂಟ್ರೋಲ್ ಮಾಡ್ಬೇಕಾದವ್ರು ಯಾರು ಹೇಳಿ?
ಹಾಂ
ಕಂಟ್ರೋಲ್ ಮಾಡ್ಬೇಕಾದವ್ರು ಯಾರು?
ಹಾಂ
ಪೊಲೀಸಿಗೆ ಪುಲಾಸಿ ಯಾವ ಹೊಲಕ್ಕೆ ನಾವು ಬೇಲಿ ಹಾಕಿರ್ತೀವಿ, ಬೇಲಿನೇ ಎದ್ದು ಹೊಲ ಮೇದ್ರೆ.
ಓಕೆ.
ಈಗ ನೀವು ಕಾಂಗ್ರೆಸ್ ಅಲ್ಲಿ ಬಳ್ಳಾರಿಯಲ್ಲಿ ಯಾವ ಅಧಿಕಾರಿಗಳು ರಕ್ಷಣೆ ಕೊಡಬೇಕಾಗಿತ್ತು ಅವ್ರು ರಕ್ಷಣೆ ಕೊಡ್ತಾ ಇಲ್ಲ.
ಹಾಂ ಹ್ಞೂ ಹ್ಞೂ
ನೀವೇ ಎದ್ದು ಎಲ್ಲ ಗೂಂಡಾಗಳಿಗೆ ನೀವು ರಕ್ಷಣೆ ಕೊಟ್ಟು ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿಸ್ತೀರಾ ನೀವು?
ಹ್ಞೂ ಕಾರ್ಯಕರ್ತರಿಗೆ ಎಸ್ಕಾಟ್ ಮಾಡಿದವ್ರು ನೀವು, ಕಾಂಗ್ರೆಸ್ ಕಾರ್ಯಕರ್ತರು ಎಸ್ಕಾಟ್ ಮಾಡಿಸಿ ಬಿಜೆಪಿ ಮೇಲೆ ದಾಳಿ ಮಾಡಿಸಿದ್ರಿ ಅಂತ.
ಮತ್ತೆ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿದವ್ರು ಯಾರು?
ಒಂದು ನಿಮಿಷ ಅನಿಲ್, ಒಂದು ನಿಮಿಷ ಅನಿಲ್ ಅವರೇ, ಅನಿಲ್ ಅವರೇ ಒಂದೇ ಒಂದು ನಿಮಿಷ, ಒಂದು ಕಶ್ಯಪ್ ಅವ್ರು ಕೇಳ್ಬಿಡ್ತೀನಿ, ಕಶ್ಯಪ್ ಅವ್ರು ಕೇಳ್ತೀನಿ, ಕಶ್ಯಪ್ ಅವರೇ ಒಂದು ನಿಮಿಷ, ಒಂದು ನಿಮಿಷ ಅನಿಲ್ ಅವರೇ, ಒಂದೇ ಒಂದು ನಿಮಿಷ, ಆಯ್ತು ಆಯ್ತು, ಒಂದು ನಿಮಿಷ ಇರಿ, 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 ನಿಮ್ಮ ಸಮಸ್ಯೆ ಇದೇನೆ, ಒಂದೇ ಒಂದು ನಿಮಿಷ ಇರಿ, ಹೇಳಿ ಕಶ್ಯಪ್ ಅವರೇ.
ಗುಂಡ ಹಾರಿಸಿದ್ ಯಾರು? ಇದು ಕಲ್ತೂರೋದು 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 ಸಾಹೇಬ್ರೆ, ಕಲ್ತೂರೋದು
ನೋಡಿ, ತಲೆ ಬುರುಡೆ ಇಲ್ದಿರಂಗೆ ಮಾತಾಡ್ತಾರೆ.
ಹ್ಞೂ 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 ಹ್ಞೂ
ಯಾರು ಅಧಿಕಾರಿ ಒಬ್ಬ ಗಲಭೆ ಆಗಲಿ ಅಂತ ಜನರನ್ನು ಪ್ರಚೋದಿಸ್ಬಿಟ್ಟು ಕರ್ಕೊಂಡು ಹೋಗ್ತಾರ?
ಹ್ಞೂ ಹ್ಞೂ ಹ್ಞೂ
ಇದೇ ಅನ್ನೋದು BJP ನಾಯಕರಿಗೆ ತಲೆ ಬುರುಡೆ ಇಲ್ಲ, ತಲೆ ಬುರುಡೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾರೋ ಅಧಿಕಾರಿಗಳು ಲಾಠಿ ಕೊಟ್ಬಿಟ್ಟು ಹೊಡೀರಪ್ಪ ಅಂತ ಹೇಳ್ತಾರ.
ಹ್ಞೂ
ಸೆಕೆಂಡು ಸೆಲ್ಫ್ ಡಿಫೆನ್ಸು ಅಂತಾರೆ.
ಹ್ಞೂ
ಇವರು ಒಬ್ಬರು ಪಕ್ಷದ ಅಧ್ಯಕ್ಷರು, ಏನೋ ನಮ್ಮ ಪಕ್ಷದ ಶಾಸಕರ ಮನೆ ಹತ್ರ ಒಂದು ಅಚಾತುರ್ಯ ಘಟನೆ ನಡೀತಾ ಇದೆ, ಪೊಲೀಸವ್ರು ಬನ್ನಿ ಅಂತ ಒಂದು ಮಾಹಿತಿ ಕೊಟ್ಬಿಟ್ಟು ಪ್ರೊಟೆಕ್ಷನ್ ಕೊಡಿಸ್ಬೇಕು.
ಹ್ಞೂ
ಏನಾರ ನಿಮಗೆ ಪೊಲೀಸವ್ರು ಕೊಡಲ್ಲ ಅಂತ ಏನಾರ ನಿಮ್ಗೆ ಏನಾರ ಮಾಹಿತಿ ಕೊಟ್ಟಿದ್ರಾ?
ಹ್ಞೂ
ಮಾಧ್ಯಮದ ಮುಂದೆ ಕೂತ್ಕೊಂಡು ಈ ಸುಳ್ಳನ್ನು ದಯವಿಟ್ಟು ಹೇಳಬೇಡಿ.
ಪೊಲೀಸರು ಸಮ್ಮುಖದಲ್ಲಿ ನಡೆದಿರುವಂತ ಗಲಾಟೆ ಇದು.
ರಾಜ್ಯದ ಜನತೆಗೆ ನೀವು ಮಂಕ್ಬೂದಿ ಎರಚೋ ಕೆಲಸವನ್ನು ನಿಲ್ಲಿಸಬೇಕು.
ಪೊಲೀಸರ ಸಮ್ಮುಖದಲ್ಲಿ ನಡೆದಂತ ಘಟನೆ ಇದು.
ತಲೆ ಬುರುಡೆ ನೋಡಿ ನೋಡ್ರಿ ನೋಡ್ರಿ, ನೀವು ಪೊಲೀಸ್ ಅವ್ರಿಗೆ
ಹ್ಞೂ
ನೋಡಿ, ಪೊಲೀಸರ ಸಮ್ಮುಖದಲ್ಲಿ ಆಗಿರುವಂತ ಘಟನೆಗಳಿವು.
ನೋಡಿ, UV Singh ಇಂದ ಹಿಡಿದು ಸಂತೋಷ್ ಹೆಗಡೆಯಿಂದ ಹಿಡಿದು IAS ಅಧಿಕಾರಿ, IPS ಅಧಿಕಾರಿಗಳನ್ನ, IFS ಅಧಿಕಾರಿಗಳನ್ನ ಈ janardhan Reddy ಪಟಾಲಮು ಹೇಗೆ ಏನೇ ಯಾವ್ಯಾವ ರೀತಿ ನಡೆಸ್ಕೊಂಡಿದ್ದಾರೆ ಅಂತ ಲೋಕಾಯುಕ್ತ ಸಂತೋಷ್ ಹೆಗಡೆ ರಿಪೋರ್ಟ್ ಅಲ್ಲೇ ಜಗತ್ ಜಾಹೀರಾಗ್ಬಿಟ್ಟಿದೆ. ನೀವು ಅಧಿಕಾರಿಗಳ ನಡೆಸ್ಕೊಂಡಿರೋ ರೀತಿ ಅದ್ರ ನೀವು ಅದ್ರ ಬಗ್ಗೆ ಮಾತಾಡುವ ನೈತಿಕತೆ ಇಲ್ಲ, ಅದ್ರ ಮಾತಾಡೋಕ್ಕೆ ನಿಮ್ಗೆ ಒಂದು ಇದು ಇಲ್ಲ.
Fine fine
ಹಾಗಾಗಿ ದಯವಿಟ್ಟು ಸ್ವಲ್ಪ ಮಾಹಿತಿ ಹೇಳ್ತೀನಿ, ಯಾವ ಅಧಿಕಾರಿಗಳು ಕೂಡ ಅಲ್ಲ, ನಿಮಗೆ ಮಾಹಿತಿ ಕೊರತೆ ಇದೆ ಅನ್ಸುತ್ತೆ.
ನಿಮಗೆ ಒಂದು
ಯಾವ ಅಧಿಕಾರಿನೂ ಕೂಡ ಪೊಲೀಸ್ ಎಸ್ಕಾರ್ಟ್ ಮಾಡ್ಕೊಂಡ್ಬಂದು ಹೋಗ್ಬಿಟ್ಟು ಅವ್ರ ಮನೆಗೆ ಹೊಡೆಯಪ್ಪ ಅನ್ನೋ ಒಂದು ಸ್ಥಿತಿ ನಾವಿಲ್ಲ. 21ನೇ ಶತಮಾನದಲ್ಲಿದ್ದೀವಿ. ಕಾಂಗ್ರೆಸ್ ಇದು ಸರ್ಕಾರ ಇದೆ, ನಿಮ್ಮಂಗೆ republic of
fine fine, thank you, thank you,
ಮತ್ತೆ ಯಾಕೆ ತಡೆದಿಲ್ಲ ನೀವು?
ಬಳ್ಳಾರಿ ಅಧಿಕಾರ ನಡೆಸ್ತಾ ಇಲ್ಲ ನಾವು.
thank you, thank you, thank you Kashyap ಅವರೇ.
ನೀವು SP ಸರ್ಕಲ್ ಇಂದ ಸುಮಾರು 1000ಕ್ಕೂ ಜನ ಬರ್ತಾ
ದುಶ್ಮನ್ ದೋಸ್ತ್ ಅಂತ ನಾವೀಗ
Thank you Ravish ಅವರೇ, thank you Anil Kumar Mokha ಅವರೇ.
ಇದ್ರೆ ನೀವ್ಯಾಕೆ ತಡೆದಿಲ್ಲ ಪೊಲೀಸರು?
ಇನ್ನೊಂದಿನ ಡಿಬೇಟ್ ಮಾಡೋಣ ಅನಿಲ್ ಕುಮಾರ್ ಮೋಕಾ ಅವರೇ. Thank you so much join ಆಗಿದ್ದಕ್ಕೆ, ತಾವು ಜಾಯ್ನ್ ಆಗಿ ಮಾತನಾಡಿದ್ದೆ, thank you so much. ಕೋಣನೆರಡು ಹೋರೆ ಗಿಡವಿಂಗೆ ಮಿತ್ತು ಅಂತ, ಎರಡು ಕೋಣ ಗುದ್ದಾಡಿದ್ರೆ ಗಿಡಗಳಿಗೆ ಹಾನಿ ಅಂತ ಇವತ್ತು 26 ಜನ ಇವತ್ತು ಜುಡಿಷಿಯಲ್ ಕಸ್ಟಡಿಗೆ ಅಂತ ಹೇಳಿ ಪರಪ್ಪನಗ್ರಹಾರದಲ್ಲಿ ಕೂತಿದ್ದಾರಲ್ಲ, ಇವರು ಯಾರೂ ಕೂಡ ರೆಡ್ಡಿ ಮಕ್ಕಳಲ್ಲ, ರಾಮುಲು ಮಕ್ಕಳಲ್ಲ, ಅಥವಾ ಭರತ್ ರೆಡ್ಡಿ ಮಕ್ಕಳು ಅಲ್ಲ. ಸೊ ಹಾಗಾಗಿ ಏನಾಗುತ್ತೆ ನಮಗೆ ಇಂಥ ವಿಚಾರಗಳಲ್ಲಿ ನಿಮ್ಮ ವಿವೇಚನೆ ನಿಮ್ಮನ್ನು ಕಾಪಾಡಲಿ. ದೊಂಬಿ ಇದೆ, ಗುಂಪಿದೆ, ಯಾರ್ಯಾರೋ ನನ್ನ ಸಹಕಾರಕ್ಕೆ ಬಂದುಬಿಡ್ತಾರೆ, ನಾನು ಒಂದೇ ಒಂದು ಕಲ್ಲು ಹೊಡೆದ್ಬಿಟ್ರೆ ನನಗೇನೂ ಗೊತ್ತಾಗಲ್ಲ, ಯಾರಿಗೂ ಗೊತ್ತ, ನಾನು ಸಿಕ್ಕಾಕೊಳ್ಳಲ್ಲ, ನನ್ನ ಮೆತ್ತಗೊಂದು ಗುಂಡಾರಿಸ್ಬಿಟ್ರೆ ಯಾರಿಗೂ ಗೊತ್ತಾಗಲ್ಲ. ಈ ಉಮೇದಲ್ಲಿ ಯಾರೂ ಇರಬೇಡಿ, ಉಮೇದಲ್ಲಿ ಯಾರೂ ಇರಬೇಡಿ. ಸೊ ಹಾಗಾಗಿ ಇದರಿಂದ ಇಂಥ ವಿಚಾರಗಳಿಂದ ಆಚೆ ಅಭಿಮಾನ ಇಟ್ಕೊಳ್ಳಿ, ಪ್ರೀತಿ ಇಟ್ಕೊಳ್ಳಿ, ನಿಮ್ಮ ಬೆಂಬಲ ಇರಲಿ ಪಾರ್ಟಿಗಳಿಗೆ, ಬೇಕು ಕಾರ್ಯಕರ್ತರು. ಅದರ ಅರ್ಥ ನೀವು ಜೈಲಿಗೆ ಹೋಗುವಷ್ಟು ತ್ಯಾಗ ಮಾಡಬೇಡಿ ಅಂತ ಹೇಳ್ತಾ ಈ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.